ನಮ್ಮ ಮಾಲಿ ಯಾಕೆ ಭಾಳ ಪ್ರೀತಿ ಅಂದ್ರೆ ಮಾಲಿ ಮ್ಯಾಗ ಈಗ ಬೇಕಾದಂಗೆ ಕೆಳಗೆ ಬಿದ್ದರು ಬಿಡುದಿಲ್ಲ, ನಾನು ತೊಗೊಂಡು ಕಟ್ಕೊಂಡು ಬಿಡೋದು ಮಕ್ಕಳೇ. ಯಾಕಂದ್ರೆ ಈ ಮಾಲಿ ಯಾಕೆ ನಾವು ಪ್ರೀತಿ ಅಂದ್ರೆ, ಈ ಮಾಲಿ ಯಾಕೆ ಹಾಕಿಸ್ಕೊತೇನಂದ್ರೆ ನಮ್ಮ ಚಿಂಗಡಿ ತಂದು ಹಾಕಿದ್ರು ಸುದ್ದಿ ನಾನು ಕೀರ್ತನ್ ಚಾಲ ಆತಂದ್ರೆ ಒಂದು ಮಾಲಿ ತಂದು ಹಾಕ್ಬೇಕ್ರಿ ಅಂತ ಹೇಳಿ ತಂದು ಕೊಟ್ಟು ಕಾಣ್ತೈತಿ, ಹೌದಲ್ರಿ? ಹಾಂ, ಯಾಕಂದ್ರೆ ಅಕ್ಕಲಕೋಟೆ ಶರಣಪ್ಪನವ್ರು ಕೈಲಾಸ ಮಠ ಸಿದ್ಧಾರೂಢ ಕೀರ್ತನೆ ಮಾಡೋ ಒಂದು ಜಿಗ ಜಿಗದ ಕೀರ್ತನೆ ಮಾಡೋ ಒಂದು ಮಾಲಿ ಹಾಕ್ಯಾರ ಕೀರ್ತನೆ ಮಾಡ್ತಿದ್ರಂತ ಅವ್ರು. ನಮಗೂ ಮಾಲಿ ಹಾಕಿರ. ಯಾಕೆ ಮಾಲಿ ಹಾಕಿಸ್ಕೊತೀನಿ ಅಂದ್ರೆ ಈ ಮಾಲಿ ಇದ್ದಾಗ ನೋಡಿ ಆನಂದ ಪಡ್ತೇವೆ ಹಾಕಿಸ್ಕೊಂಡು. ಏನಿದ್ದಾಗ? ಜೀವಿದ್ದಾಗ. ನಾಳೆ ಹಾದ ಮ್ಯಾಗ ಹಿಂತಿರ್ಕ ಮಾಲಿ ಹೋಗಿರ್ತಿಲ್ಲ, ಅದು ಕೆನಕ್ ನೋಡಕ್ಕಿರುದಿಲ್ಲ. ಅದು ತುಂಬ ಮಾಲಿ ಹಾಕಿರ್ತಿರ. ಅದಕ್ಕೆ ಗೂಟಕ್ಕೆ ಹೊಡೆದಿರ್ತಾರ, ಮಕ ಇಟ್ಟು ಕಾತಿರ್ತೈತಿ, ತುಂಬ ಮಾಲಿ ಇಟ್ಟ ಕಾಣ್ತಿರ್ತದ ಮುಖ. ಅವಾಗ ದಿಮಾಗ್ ಮಾಡಾದಿರ್ತ ಎದ್ರದ್ದು ಮಾಡಿ ಕೂತಿರ್ತ. ಇದ್ದಾಗ ಸಿದ್ಧಾರ್ಥನ ಮಾಲಿ ಹಾಕಿಸ್ಕೊಂಡಿಲ್ಲ ಅವನು ಸೇವಾ ಮಾಡಿ. ಅವಾಗ ಹೆಂಗ್ ದಿಮಾಗ್ ಮಾಡ್ತಿರ್ತದ ಗೊತ್ತೇನ್ರಿ? ನೋಡಿ, ನೀವು ನಾಲ್ಕು ಮಂದಿ ಹೊತ್ತಿರ್ಬೇಕು ಕರೆಕ್ಟ್. ನಾಲ್ಕು ಮಂದಿ, ನಾಲ್ಕು ಮಂದಿ ಬೇಕು, ಒಬ್ಬ ಕಡಿಮೆ ಆಗೋಂಗ ನೋಡಿದಕ್ಕೆ ಎಷ್ಟು ಡೇಂಜರ್ ಇದ್ದಿದ್ದು. ಇದ್ದಾಗೂ ಕಾಡ್ತೈತಿ, ಹಾಲ್ದಲ್ಲೂ ಕಾಡ್ತೈತಿ ಸರ್. ನಾಲ್ಕು ಮಂದಿ ಅದು ಲೇವಲ್ ಇರ್ಬೇಕ. ನನ್ನಂಗ ಗಿಡ್ಡರ ಇರ್ಬೇಕು, ಇವನಂಗ ಉತ್ತರ ಇರ್ಬೇಕ. ಗಿಡ್ಡ ಉದ್ದ ಮತ್ತೆ ಸಿದ್ಧಿ ಜಾಸ್ತಿ ಆಗತ್ತದ. ಚಂದ ಆಗಂಗಿಲ್ಲ ಅದು. ನಾಲ್ಕು ಮಂದಿ ಹುಟ್ಟಿರ್ಬೇಕು, ತುಂಬ ಮಾಲಿ ಮುಂದೆ ಬಾರ್ಸಾವ್ರ. ಬಾರ್ಸಾವ್ರ ಯಾರು ಗೊತ್ತೇನ್ರಿ? ಹೊಲಿಗೆ ಅವರು, ಕಾಳ್ಯಾವರು ಉಪದೇಶ ಮಾಡ್ತಿರ್ತಾರ. ಅದಕ್ಕೆ ಅಲ್ಲಿ ಕುಂದದಕ್ಕೆ ಸಿಡಿಗ್ಯಾಕ ಕುಂದದಕ್ಕೆ ಏನ್ ಉಪದೇಶ ಗೊತ್ತೈತೇನ್ರಿ? ಮನ್ಕೊಡಕ್ ಹೋಗಿರಿ, ಮನ್ಕೊಡಕ್ ಹೋಗಿಲ್ಲ. ಹಾ, ಯಾವಾಗ ಮನ್ ಕೊಡ್ತಾರ್ರಿ? ಮೊನ್ನೆ ಯಾವಾಗ ಕೊಡ್ತಾರ? ಸತ್ತಾಗ. ಇದ್ದಾಗ ಕೊಡುವುದು ಹೊಟ್ಟೆಗೆ. ಹಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು, ಹಣ್ಣು ಕೊಡುವವರುಂಟು, ಬಾಳ ಜಿಗಿದಾಡಿದ ಅಂದ್ರೆ ನಿನ್ನ ಮಣ್ಣು ಕೊಡುವವರುಂಟು. ನಮ್ಮ ಬದುಕಿಗೆ ಬಣ್ಣವನ್ನು ಕೊಡುವವರು ಯಾರು? ಜಗದ್ಗುರು ಸಿದ್ಧಾರೂಢ ಇಂಥ ಮಹಾತ್ಮರು ಬಿದ್ದಿರು ಪುಣ್ಯಾತ್ಮರೇ. ಸುಮ್ಮನೆ ಎಲ್ಲಾರು ನಮ್ಮ ಬದುಕಿಗೆ ಬಣ್ಣ ಸಿಗುತ್ತಂದ್ರೆ ಇಲ್ಲ. ಅವ ನೋಡಿ ನೀವು ಆ ಮನ್ಯಾಗ ಹೋಗಿ ಕುಣಿಸಿರ್ತಾನೆ. ಹಲಿಗೆ ಹೋಗಿ ಮೊದಲು ಅವ್ನು ಒಂದೇ ಗತ್ತದ ಈ ತುರಿ ಹೆಚ್ಚಿಗೆ ಸುತ್ತ ಕಡೆ ಹಿಂಗ ಆ ಹಲಿಗೆ ಬಡಿತಾನೆ, ಟಾನ್ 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 ಅಲ್ಲದ ವಾನ್ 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 ವಾನ್. ಆ ಒಳಗ್ ಕುಂತ ಹೇಳಕತ್ತ ನಾವು ಗಾಡಿ ಕುಂತದಕ್ಕೆ ಒಂದನೇ ಗತ್ತು ಒಂದು ಎರಡನೇ ಗತ್ತು ಹೆಗಲಿಗೆ ಹಾಕೋದು ಹೆಂಗ ಅಂತ ಹೋದ್ರ ಹೊಂಟ್ ಹೋಗಲ್ಲ ಕೊಡೋದನ್ನು ಕೊಟ್ಟು ಹೋಗು, ಹೊಂಟ್ ಹೋಗಲ್ಲ ಕೊಡೋದನ್ನು ಕೊಟ್ಟು ಹೋಗು. ಮೂರನೇ ಗತ್ತ ಹೆಂಗ ಬಂದಿದ್ ಹಂಗವಂತ, ಹೆಂಗ ಬಂದಿದ್ ಹಂಗವಂತ, ಏನು ಮಾಡಿಲ್ಲ ಅವನು ಗತ್ತು. ಇವು ಕಾಳ್ಯಾವ ಇವೇ ಹುಟ್ಟಿರ್ತಾವ ಒಂದ್ ಕಡೆ ಮಕ ಮಾಡಿ ಏನಂತ ಗೊತ್ತ? ನಾವು ಕಾಳ್ಯಾವ್ರಿ ನೋಡಿ ನೀವು ಕಾಳಿ ಏನಂತ ಗೊತ್ತಾಗ್ತದೆ?
ನೀವು ಉಳಿದ ಕರೆ ಸಿಗ್ಯಾಕೊಂಡು ಏನು ಮಾಡಿಲ್ಲ. ಅದು ಸಿದ್ಧಾರೂಢಪ್ಪನ ಮಠಕ್ಕೆ ಬರ್ತೀನಿ, ಸಿದ್ಧಾರೂಢಪ್ಪನ ಸೇವಾ ಮಾಡಿಲ್ಲ, ಒಂದಿಟ್ಟು ಸಿದ್ಧಾರೂಢಪ್ಪನ ದರ್ಶನ ಮಾಡ್ಕೊಂಡಿಲ್ಲ, ಒಂದಿಟ್ಟು ದಾನ ಧರ್ಮ ಮಾಡಿಲ್ಲ. ಇವು ಕರೆ ಐತಿ ಹೊತ್ಕೊಂಡು ಅವಾಗ ದಿಮಾಕ್ ಹೆಂಗಂದ್ರೆ ತುಂಬ ವಾದಿ ಇಟ್ಟ ಮಕ್ಕ ಹೆಂಗ್ ಮಾಡ್ತಿರ್ತಂದ್ರೆ ನೀವು ನಾ ಅಂತೇನಿ, ಅಯ್ಯ ನಿನ್ನ ದಿಮಾಕ ಹೋಗಿ ನಿನ್ನೀಗ ಮಣ್ಣಾಗಿಡ್ತಾರು, ಮಕ್ಕಳಿಗೆ ಹೆಂಡತಿ ಹೇರ್ತಾರು, ಈ ನಿನ್ನ ದಿಮಾಕ ತಗೊಂಡು ಏನು ಮಾಡು? ಇದ್ದಾಗ ಮಾಡು. ಸಿದ್ಧಾರೂಢಪ್ಪನ ಮುಂದೆ ಮಾಡ ದಿಮಾಕ್ ಕೊಟ್ಟು ನೋಡು, ಅವನ ಕಾರ್ಯದಲ್ಲಿ ಸೇವಾ ಮಾಡಿ ನೋಡು. ಒಳಗೆ ಗತಿಯಾಗ ಕುತ್ಕೊಂಡು ಹೆಂಗ ಕೊಡ್ತಾನಂದ್ರೆ, ಎಳ್ನೀರ್ ನೋಡಿ, ಎಳ್ನೀರ್ ನೂರಾರು ಫೂಟ್ ಎತ್ತರದ ಮ್ಯಾಲ ಇರ್ತದೆ ಎಳ್ನೀರ್ ತೆಂಗಿನ ಮರದಾಗ. ಆ ನೀರ್ ಹಾದೋದಕ್ಕೆ ಯಾರು ನೋಡ್ರಿ? ನೋಡಿಲ್ಲಲ್ಲ? ಹಂಗ ಗೊತ್ತಾಗದಂಗ ಎಳ್ನೀರ್ ಗ್ಲುಕೋಸ್ ಕೊಟ್ಟಂಗ ಗೊತ್ತಾಗದಂಗ ತಂದು ನಮ್ಮ ಮನ್ಯಾಗ ಸುರುತ್ತಂಗ ಸಿದ್ಧಾರೂಢಪ್ಪನ ಗೊತ್ತಾಗದಂಗ. ಇನ್ನು ಕಸುಗ ಗತ್ತಂದ್ರೆ ನಮ್ಮಪ್ಪ ಕಸುಗಳವಲ್ಲ ಬಿಡು. ಜಗತ್ತಿನಾಗ ಬಾಳ ಮಂದಿ ಸ್ವಾಮಿಗಳು, ಬಾಳ ಮಂದಿ ಕಸುಗಳವ್ರು ನೋಡೇನ, ಕಸುಗಳವ್ರು ನೋಡೇನಿ, ಇಸ್ಗಳವ್ರು ನೋಡೇನಿ. ಬರ್ತದ ಮುಂದೆ ಚರಿತ್ರೆ ಕೇಳಂತ್ರ್ಯ. ದೇಹಕ್ಕೆ ಎಷ್ಟು ಕಷ್ಟ ಬರ್ತದೆ ಅಪ್ಪದ ಎಲ್ಲಾ ಸಹಿಸ್ಕೊಂಡು ಅವ್ರು ಉದ್ಧಾರ ಮಾಡ್ಯಾನ. ಅವ್ರ ಮನ್ಯಾಗ ಬಂಗಾರದ ಹೊಗೆ ಹಾಯಿಲತ್ತೆ ಆಶೀರ್ವಾದ ಮಾಡ್ಯಾನ. ನೀವು ಸಾವು ಉಳಿಸಿದ ಅವ್ರಿಗೆ ಇದ ಊರಾಗಲೇ ಇವಾಗ ಹೇಳ್ತೇನೆ ನಮ್ಮನ್ನೆಲ್ಲ. ಕಸ್ಬಾ ಕತ್ತಂದ್ರೆ ಹೆಂಗಂದ್ರೆ, ಬೆಳವಲಕಾಯಿ ನೋಡ್ರಿ, ದೊಡ್ಡ ಜಾತ್ರೆ ಇರ್ತಾವಲ್ಲ ಬೆಳವಲಕಾಯಿ, ಆನಿ ಪೂರ ಬೆಳವಲಕಾಯಿ ನುಂಗ್ತದ, ಪೂರ ನುಂಗ್ತದ, ಹೊಡಿದಿಲ್ಲ ಅದು. ಪೂರ ಬೆಳವಲಕಾಯಿ ನುಂಗಿದ ಮ್ಯಾಲ ಮುಂಜಾನೆ ಎದ್ದ ಅದು ಆನಿ ಲದ್ದೆ ಹಾಕಿದ ಪೂರ ಬೆಳವಲಕಾಯಿ ಕೆಳಗೆ ಹೋಗ್ತದೆ. ಪೂರ ಬೆಳವಲಕಾಯಿ ಕೆಳಗೆ ಬಿತ್ತಂದ್ರೆ ಅದು ಒಳಗೆ ನೋಡಿದ್ರೆ ಒಳಗೆ ಒಂದೀಟು ಹಣ್ಣಿರಂಗಿಲ್ಲ, ಬರೀ ಸೆಟ್ ಇರ್ತದೆ. ಮ್ಯಾಗ ನೋಡ್ರಿ ಮಾತ್ರ ಬೆಳವಲಕಾಯಿ ಐತೆಪ್ಪ ಅನ್ಬೇಕು. ಕಸುಬ ಕತ್ತಂದ್ರೆ ಹಂಗ ಕಸುಗುತ್ತಾನಂತ. ಅದಕ್ಕೆ ಯುದ್ಧ ಮಾಡಬೇಕು, ಆದ್ರೆ ಕೈ ಬಿಡುವುದಿಲ್ಲ ಪರಮಾತ್ಮ. ಸ್ವಪ್ನದಲ್ಲಿ ಬಂದಂತಾನೆ ದೇವ ಮಲ್ಲಮ್ಮನಿಗೆ, ಅಮ್ಮ ಚಿಂತೆ ಮಾಡಕ್ ಹೋಗಬೇಡ, ಚಿಂತೆ ಮಾಡಕ ಹೋಗೋಣ. ಯಾಕಂತಾರೆ ಏನೋ ಚಿಂತೆ ಮಾಡಿದ್ರು ನಿನ್ನ ಪ್ರಾರಬ್ಧದೊಳಗಿದ್ದದ್ದು ತಪ್ಸಾಕಾಗಂಗಿಲ್ಲ. ಆದರೆ ನನ್ನ ಮೇಲಿಟ್ಟಿರುವ ಅಪಾರವಾಗಿರ್ತಕ್ಕಂಥ ಭಕ್ತಿಗೆ, ಪರಮ ಪ್ರೇಮಕ್ಕೆ ನಿನಗೆ ಈ ಜನ್ಮದಲ್ಲೇ ನಿನ್ನ ಗರ್ಭದಲ್ಲಿ ಮತ್ತಾರು ಅಲ್ಲ, ಪರಮಾತ್ಮ ಹೇಳಿಕತ್ತಿದ್ದಾನೆ, ನಾನೇ ನೋಡು.
ಹರನೇ ನರನಾಗಿ ಗುರು ರೂಪದಿಂದ ತಾಯಿ ದೇವ ಮಲ್ಲಮ್ಮನ ಗರ್ಭದೊಳಗ ಪ್ರವೇಶ ಆಗ್ತೀನಿ. ನೋಡ್ರಿ ಪರಮಾತ್ಮನ ಮಾತು, ನಿನ್ನ ಗರ್ಭದಲ್ಲಿ ನಾನೇ ಬರ್ತೇನೆ, ನನ್ನ ಅವತಾರವೇ ಆಗ್ತೇನೆ ಈ ಜಗತ್ತಿನಲ್ಲಿ, ಜಗತ್ತಿನ ಕಲ್ಯಾಣಕ್ಕಾಗಿ. ಚಿಂತೆ ಮಾಡಬೇಡ ತಾಯಿ, ತಡವಾದರೂ ಕೂಡ ನಿನಗೆ ನನ್ನ ಜನ್ಮ ಕೊಡುವ ಭಾಗ್ಯ ನಿನಗೆ ಸಿಕ್ತವಾ ಅಂದಾಗ ಎಷ್ಟು ಸಂತೋಷವಾಯಿತು ದೇವ ಮಲ್ಲಮ್ಮನಿಗೆ, ಬಹಳ ಆನಂದವಾಯಿತು. ಬೆಳಗಾದ ತಕ್ಷಣ ತನ್ನ ಪತಿದೇವ ಗುರುಶಾಂತಪ್ಪರಿಗೆ ಹೇಳ್ತಾರೆ, ಶ್ರೀ ಪ್ರಭು, ನಿನ್ನೆ ಸ್ವಪ್ನದಲ್ಲಿ ಪರಮಾತ್ಮ ಒಂದು ಆಶೀರ್ವಾದ ಮಾಡಿದ, ಇದೇ ಜನ್ಮದಲ್ಲಿ ನಮಗೆ ಸಂತಾನ ಭಾಗ್ಯ, ಬಹಳ ಸಂತೋಷವಾಯಿತು. ಎಲ್ಲಿಲ್ಲದ ಆನಂದ ಏನೆಂದು ಹೇಳಲಿ ಪರಮಾನಂದ ಎನಗಾದ ನಾನೆಂದು ನಿಜ ಬರ್ತಾರೆ. ಹೇಳಾಕ ಬರದಂತ ಆನಂದ. ಹೌದು, ಮಕ್ಕಳ ಯಾರಿಗೆ ಆನಂದ ಆಗುದಿಲ್ಲವ? ನಿಮ್ಗೆ ಏನೆಲ್ಲ ಆಯ್ತಂದ್ರೆ ಮಕ್ಕಳ ಅಂದ್ರೆ ಈಗವ್ವ ಬೇಡದ ಸುದ್ದಿ. ಈಗಿನ ಮಕ್ಕಳೆಲ್ಲ ಮನೆ ಹೇಳುದು, ಅವ್ವ ಈಗಿನ ಮಕ್ಕಳು ಪಟ್ಟು ಡೇಂಜರ್, ಬ್ಯಾಡ ಸುದ್ದಿ. ಮೊನ್ನೆ ಬೆಂಗಳೂರಾಗ ಒಂದು ಹುಡುಗ, ಇಬ್ರು ಗಂಡ ಹೆಂಡತಿ ಅವ್ರು ಸಾಹೇಬ್ರು ನೌಕರಿ ಮಾಡ್ತಿದ್ರು. ಅವರು ಅಪರೂಪಕ್ಕೊಂದು ಹುಟ್ಟಿತ್ವ ಅದ, ಅಪರೂಪಕ್ಕೆ ಹುಟ್ಟಿರ ಬಹಳ ಪ್ರೀತಿ, ಅಪರೂಪಕ್ಕೆ ಹುಟ್ಟಿರ ಬಹಳ ಪ್ರೀತಿ. ಮತ್ತ ಈ ಮೊನ್ನೆ ಲಾಕ್ಡೌನ್ದಾಗ ಭಾಳ ಹುಟ್ಟಾಗ ಏನು ತಗೊಂಡವು ಜಾತ್ರೆಗೆಲ್ಲ ಕಳ್ಕೊಳ್ಳು ಅವ. ಕಳ್ಕೊತಾವಂದ್ರೆ ಯಾಕೆ ಹಿಡಿಬೇಕು ಅವನು? ಜಾತ್ರೆ ಕಳ್ಕೊತಾವು, ಈ ನಾಳೆ ನಮ್ ಎತ್ತೀವತ್ತ ನಮಗ್ ಕೊಡ್ತಾರ. ಅದಕ್ಕೆ ಯಾರು ಹೇಳ್ರಿ, ಹಡ್ದವ್ರು ಇವ್ರು, ನಾವು ಹೇಳುದು. ಯಾರು ನೋಡಿ ಕರ್ಕೊಂಡು ಹೋಗ್ಬರ್ರಿ, ಇದ್ರ ಮೂಗು ಯಾಕೆ ಸುಮ್ಮನೆ ಐತಿ, ಇಂತ ಅಂಗಿ ದೊಡ್ಡ ಐತಿ, ಯಾಕೆ ಕಡಿಬೇಕಯ್ಯವ್ವ? ಅಯ್ಯೋ, ಅಪರೂಪ ಹುಟ್ಟಿರ ಬಾ ಚಲೋ. ಇರ್ಲಿ, ಅಪರೂಪ ಹುಟ್ಟುತ್ತದು. ಅವ್ರೇನ್ ಮಾಡ, ಡ್ಯೂಟಿ ಮುಗಿಸ್ಕೊಂಡ್ ಬಂದ ಮ್ಯಾಲ ದಿನ ಹುಡುಗನ ಕರ್ಕೊಂಡು ಹೋಗೋರು. ಎಲ್ಲಿ ವಾಕಿಂಗ್ ಹೋಗೋ ಮುಂದೆ ಹುಡುಗ ಬೇಲ್ಪುರಿ ಪಾನಿಪುರಿ ಅಂತ ಬೇಲ್ಪುರಿ ಪಾನಿಪುರಿ ತಿನ್ಸಿದ್ರು ಹುಡುಗರು. ಪುರ್ಪುರಿನ ಗಟ್ಟಿ ಪದಾರ್ಥ ತಿನ್ನಿಸಿರು ಅಂತ ನಾವು ಇಲ್ಲ, ಅಲ್ಲೇ ಬೇಲ್ಪುರಿ ಪುರ್ತಿ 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 ಪುರಿ ತಿಂದ್ರೆ ಪುರ್ತ ಹೋಗ. ಗಟ್ಟಿ ಪದಾರ್ಥ ತಿನ್ನಿಸ್ಬೇಕು ಮಕ್ಕಳಿಗೆ, ಚಲೋದೇವ. ಈಗೆಲ್ಲ ಬಂದಾಗ ಏನ್ ಮಾಡೋದು ನಾವಾರ, ಏನ್ ಮಾಡಕ್ ಬರುವ ಸಿಟಾಗಿದ್ದವ್ರು ನೀವು. ನಾವು ಏನಾರು ಹೇಳಕ್ ಹೋದ್ವಿ ಮತ್ತೆ ಅದು ಮತ್ತೆ ಪಾಪ ಮತ್ತೆ ತಿನ್ಸುದ್ ಬಿಟ್ಟು ಗಿಟ್ರು. ತಿನ್ಸುದ್ ಬಿಟ್ರೆ ನಾವು ಬಿಡುದು ಮಾತಾಡ್ತಾವ. ಬೇಲ್ಪುರಿ ತಿನ್ಸೋದು ಐಸ್ ಕ್ರೀಮ್ ಕೊಡಿಸ್ತಿದ್ರ ಹುಡುಗ. ಹುಡುಗ ಐಸ್ ಕ್ರೀಮ್ ತಿನ್ಕೋತ ಹೊಂಟಿತ್ತು. ಹೋಗೋ ಮುಂದೆ ನಿಮ್ಗೆ ಹೇಳ್ತೇನ್ರಿ, ಕೈಯಾಗಿನ ಐಸ್ ಕ್ರೀಮ್ ಜಾರಿ ಕೆಳಗ್ ಬಿಡ್ತೀವ. ಬೀಳೋದಕ್ಕೆ ಹುಡುಗರ ಸ್ವಭಾವ ಏನು? ಅದು ಬಗ್ಗೆ ತಗಾಕ್ ಹೋದ ಹುಡುಗ, ಅವ್ರಪ್ಪ ಏನನ್ಬೇಕು, ಡ್ಯಾಡಿ ಕೆಳಗ್ ಬಿದ್ದ ತಗೋಬೇಡ, ಹೊಲಸಾಗಿರ್ತದಂದ. ಹುಡುಗ ಬಿಡ್ತದ. ಬೇರೆ ಐಸ್ ಕ್ರೀಮ್ ಕುಡಿಸಿದ, ತಿನ್ಕೋತ ಹುಡುಗ ಹೊಂಟದ. ಜಿಟಿ ಜಿಟಿ ಮಳಿ ಹನಿ ಬರಾಕತ್ತಿತ್ತು, ಕಾಲಿ ಜಾರಿ ಅವ್ರ ಮಮ್ಮಿ ಬಿದ್ದುವ. ಮಮ್ಮಿ ಹುಡುಗ ಮಮ್ಮಿ ಮ್ಯಾಗ ಭಾಳ ಪ್ರೀತಿ ಇದ್ದಾವ ಡ್ಯಾಡಿ. ಬೈಕಿಂದ ಎಬ್ಸಾಕ ಹುಡುಗ ಏನ್ಬೇಕು ಈ ಪಿಂಡ್ಯ Don't touch daddy ಅನ್ನೋ, ಮುಟ್ಕಿಟ್ಟಿ ಅನ್ನೋ. ಯಾಕೋ ಕೆಳಗೆ ಬಿದ್ದ ವಸ್ತು ಹೊಲಸಾಗಿರ್ತಾರ, ಬ್ಯಾರೆ ಮಮ್ಮಿ ಕೊಡಿಸ್ತೀರ ಬಾ ತಗೋರಿ. ಮಕ್ಕಳನ್ನ ಮಕ್ಕಳು ಬೇಕಂತ ಬ್ಯಾರಿ ಮಮ್ಮಿ ಕೊಡಿಸು ಮಕ್ಕಳು ಬರಾಕತ್ತಾರು. ಅದಕ್ಕೆ ಹೇಳೋದು ಸಿದ್ಧಾರೂಢ ಬೇಡ್ಕೋರಿ, ಚಲೋ ಮಗನ ಕೋಡ್ಯಪ್ಪ, ದಿನಮಾನ ಕಾಲ ಬಾಳ ಕೆಟ್ಟಾವು, ಚಲೋ ಮಗನ ಕೊಡು ನನ್ನ ತಂದೆ ಅಂತ ಬೇಡ್ಕೋರಿವ, ಚಲೋ ಬುದ್ಧಿ ಕೊಡೋದು ಮಗು. ನಿಮಗ್ ಚಲೋ ಆಗಲ್ಲ ಬಿಡ್ಕೋಬೇಡಿ ನೀವು. ಮಕ್ಕಳಿಗೆ ಚಲೋ ಆಗಲ್ಲ ಅಪ್ಪನ ಮುಂದೆ ಬೇಡ್ಕೋರಿಲ್ಲ, ನಿಮ್ದೇನು ಆಗೇಕ್ ಹೋಗೈತಿನ್ನ, ಅವು ಚಂದಾಗಿ ಬೆಳೀಲಿ, ಒಳ್ಳೆ ಪ್ರಜೆಗಳಾಗಲವು ಇರ್ಲಿ. ಇಷ್ಟ ಆನಂದವಾಯಿತು. ತಾಯಿ ಗರ್ಭಿಣಿ ಆಗ್ತಾಳೆ ದೇವಮಲ್ಲಮ್ಮ. 3 ತಿಂಗಳ ಗರ್ಭಿಣಿಯಾಗಿರ್ತಕ್ಕಂಥ ದೇವಮಲ್ಲಮ್ಮಳ ಮನದ ಬಯಕೆಗಳು ಗರ್ಭದಲ್ಲಿರುವಾಗಲೇ ಸಿದ್ಧಾರೂಢ ಮಹಾರಾಜ ಆಗಬೇಕಾದ್ರೆ, ಸಿದ್ಧಾರೂಢ ಜಗದ್ವಿಖ್ಯಾತಿ ಆಗಬೇಕಾದ್ರೆ ಆ ತಾಯಿಯ ಕರ್ತವ್ಯ ಎಂತದ್ದಿತ್ತು ನೋಡ್ರಿ. ಗರ್ಭದಲ್ಲಿರುವಾಗಲೇ ಅಪ್ಪನಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡುತ್ತಾ, ಒಳ್ಳೆ ಆಹಾರಗಳನ್ನು ಸ್ವೀಕಾರ ಮಾಡುತ್ತಾ, ಒಳ್ಳೆ ಪದಾರ್ಥಗಳನ್ನ ಅದು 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 ನಿಮ್ಗ ನೋಡಿರುವ ಒಳ್ಳೆ ಪದಾರ್ಥಗಳನ್ನ ಕರ್ಕೊಂಡು ಹೋಗ ಮನೆ ಮನೆಗೆ ಹೋಗ್ತಾರ ನೋಡಿ, ಹೊಟ್ಲಿ ಅಂತ ಕರ್ಕೊಂಡು ಹೋಗ್ತಾರೆ. ಆ ಮನೆ ಮನೆ ಅಂತ ಆ ಮನೆ ಕರ್ಕೊಂಡು ಹೋಗ್ತಾರೆ. ಒಬ್ಬನ ಗಣಮಕ್ಕಳು ಕರೆದಾರ ಯಾರ ಯಾ ಕರ್ಮ ಮಾಡಿದ್ದೀವಿ ನಾವು? ನಮ್ಗೆ ಎದೇನ್ಕೂ ಗುರಿಲ್ಲ, ಎಲ್ಲ ನಿಮ್ಮನೆ ಇರುವ. ನೀವು ಆ ಮನೆ ಮನೆ ಅಂತ ಆ ಮನೆ ಆ ಮನೆ ಮನೆ ಅಂತ ಇದನ್ನ ನೋಡುದಿಂಗ ಬರೀ ಬರೀ ನೋಡುದಟ್ಟ ನೋಡು. ಹೋಗುಂದ್ರೆ ನೀ ಯಾಕೆ ಬಂದಿವಿ ಅಂತ ಹೋದ್ರ ಒಳ್ಳೆ ಕಳಿಸ್ತಾರೆ ನನ್ನ ಪಾಪ. ಏನಿದ್ದಿದ್ದು ನಮ್ದು ಆಯ್ತು. ನೀವು ಅಲ್ಲಿ ಊಟ ಮಾಡಿ ಬಂದ ಮ್ಯಾಲ ಬಟ್ ಅದೆಂತ ಇದ್ದಿದ್ದೇವ ನಿಮ್ಮ ಬಯಕೆ. ಮನೆಗೆ ಬಂದ ಮ್ಯಾಲ ಮತ್ತ ಗೋಧಿ ಹಸ ಮಾಡು ಮುಂದೆ ಅದ್ರ ಎರಿ ಹೆಂಡಿ ಬಂತ ಗಬಕನ ನುಂಗ್ತೀನಿ, ಅದು ಮಣ್ಣು ತಿನ್ನೋಂಗ ಹಾಕಿದ್ದಿದ್ದ ನಿಮಗೆ. ಮನ್ನ ನೀವು ತಿಂದಿಲ್ಲವ, ಮನ್ನ ನೀವು ತಿಂದಿಲ್ಲ, ಹೊಟ್ಟೆ ಕುಂತ್ಕೊಂಡ ತಿನ್ನು ಮನ್ನ ತಿನ್ನು ಮನ್ನ ಅಂತ ತಿನಿಸ್ಯಾನು. ಹೊಟ್ಟೆ ಕುಂತ್ಕೊಂಡ ನಿಮಗೆ ಮಣ್ಣು ತಿನ್ಸ್ಯಾನ ಅಂದ್ರೆ ನಿಮ್ಗೆ ಹೊರಗೆ ಬಂದ ಮೇಲೆ ಆ ಮಗ ಏನು ತಿನ್ನಿಸಬಾರದು. ಅದಕ್ಕೆ ಸಿದ್ಧಾರೂಢ ಬೇಡ್ಕೋರಿ, ಯಪ್ಪ ಚಲೋ ಬುದ್ಧಿ ಕೊಡು ನನ್ನ ಮಗಗ, ಮಣ್ಣು ತಿನ್ಸು ಮಕ್ಕಳು ಹುಟ್ಟಾಕತ್ತಾವು. ಮಣ್ಣಟ್ಟ ತಿಂದು ಬಿಡ್ಲಿಲ್ಲ ನೀವು, ಇಡ್ಲಿ ತಿನ್ನೆ, ಬೂದಿ ತಿನ್ನೆ, ಹಾಳು ನಿನ್ ಗಾಡಿ ನೆಕ್ಕಿನೆ. ಮಕ್ಕಳು ಶಾನೆ ಆಗಲ್ಲ, ಶಾನೆ ಆಗ್ತಾವ್ರಿ. ಚಲೋ ಮಕ್ಕಳು ಹುಟ್ಟಲ್ಲಿ ಹುಟ್ಟತಾವು, ಸಾತ್ವಿಕ ಬುದ್ಧಿ ಬರ್ಲಿ ಅಂದ್ರೆ ಬರ್ತಾವು. ಅಲ್ಲಿ ಇಡ್ಲಿ ತಿಂದ್ರ ಮಣ್ಣು ತಿಂದ್ರ ಜೋಳ ಬಿತ್ತಿದ್ರೆ ಜೋಳ ಬರ್ತೈತೆ, ಗೋಧಿ ಬರ್ತೈತ್ರ ಹೊಲ್ದಾಗ ಜೋಳ ಬರ್ಬೇಕು. ಮತ್ತೆ ಇಡ್ಲಿ ತಿಂದ್ರೆ ಇಡ್ಲಿ ಅಂತ ಬರ್ಬೇಕು. ಮತ್ತೆ ಬೆಳಗ ಅಂದ್ರೆ ಈಗ ಬರ್ತಾವು. ಹಿಂಗ ಮಣ್ಣು ಒಂದರ ಹೇಳು ಮುಂಚಿನ ನೋಡಿ ಇಟ್ಟು ಇಟ್ಟು ಪೇರೆಂದವ್ರಿಗೆ ತಿಂದಳಬೇಕು. ಯಾಕ ಬೆಳಗ ಹುಟ್ಲಿ ಅಂತೇಳಿ ಬೇರೆ ನಾವು ಇದ್ದೀವಿ, ಬೆಳಗ ಹುಟ್ಟುತ್ತಾವ. ನಾನು ನಮ್ಮ ಬಡ್ಲಿ ಅವ್ರು ಚಲೋ ಬುದ್ಧಿ ಬೇಕಂತ ಒಳ್ಳೆಯ ಸಾತ್ವಿಕ ಆಹಾರಗಳನ್ನ ತಿನ್ರಿ. ಮತ್ತು ನೋಡ್ರಿ ನಿಮಗೆ ಹೆಂಗಂದ್ರ, ಯವ್ವಾ ನಿಮ್ಮದು ಡಿಲಿವರಿ ಆದ್ಮ್ಯಾಗ ನಿಮ್ಮದು ಮತ್ತು ಕೊಬ್ಬರಿ ಖಾರ. ನಾವು ಕಾರ್ಯಕ್ರಮಕ್ಕೆ ಹೋದ್ರೆ ನಮ್ಗೆ ಹಸಿ ಖಾರ ಸಿಗುದಿಲ್ಲ ಸರ್. ನಾವ್ ಹೇಳಿ ಮಾಡಿಸ್ಬಿಟ್ಟು ಮಾತು ಹಸಿ ಖಾರ ಯಾರಿಗೆ ನಮ್ಗೆ ಅಂತ ಖಾರ ಬಿದ್ದಿದ್ದು, ನೀವೆಂತ ಪುಣ್ಯ ಮಾಡಿದ್ದೀರುವ ಯವ್ವ. ಇರ್ಲಿ ನೀವು ಪುಣ್ಯ ಮಾಡಿ ತಾಯಿಂದ್ರಿಗೆ ಯಾವ ದೊಡ್ಡ ಸ್ಥಾನಗಳು ಕೊಟ್ಟಾರೆ ಪರಮಾತ್ಮ, ನಿಮ್ಗೆ ದೊಡ್ಡ ಶಕ್ತಿ ಅದು. ಯಾಕಂದ್ರೆ ಈಗ ಮುಂದೆ ಸಿದ್ಧಾರೂಢ ಜನ್ಮವನ್ನು ಕೊಡಬೇಕಾದ್ರೆ ದೇವ ಮಲ್ಲಮ್ಮ ಎಷ್ಟು ಕಷ್ಟ ಪಡ್ತಾಳೆ ಅಂದ್ರೆ ಸುಮ್ಮನೆ ಅಲ್ಲ, ಸುಮ್ಮನೆ ಅಲ್ಲ ಅದು. ಏನೆಲ್ಲ ಈ ಭೋಗಗಳ ಪರಮಾತ್ಮನಿಗೆ ಯಾಕೆ ಕೊಟ್ಟಾದ್ರೆ ಮುಂದೆ ಮಗುವಿಗೆ ಜನ್ಮವನ್ನು ಕೊಡುವ ಸಂದರ್ಭ ಬಹಳ ಕಷ್ಟದ. ಅದಕ್ಕೆ ಗರ್ಭದಲ್ಲಿರುವಾಗಲೇ ಒಂದಿಷ್ಟು ಒಳ್ಳೆ ಒಳ್ಳೆ ಆಹಾರಗಳನ್ನ ಸ್ವೀಕಾರ ಮಾಡಿ ಮಕ್ಕಳಿಗೆ ಒಳ್ಳೆ ಸಾತ್ವಿಕ ಬುದ್ಧಿ ಬರ್ತದೆ. ಅದಕ್ಕೆ ಆ ಬಯಕೆಯ ಪದವನ್ನ ಒಂದು ಚುಟುಕಿ ಹೇಳ್ತಾರೆ. ಇಟ್ಟು ಚಂದ ಬರ್ದಾನ ಒಬ್ಬವ. ಹಸಿರ ಕಟ್ಟಿಯ ಸೀರಿ ಟೋಪ ಸೆರಗ ಮ್ಯಾಲ, ಹಸಿರ ಕಟ್ಟಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಬಾಗಿ ನಡೆಯಂಗಾಗ್ಯದ, ಬಾಲಾನ ಬಯಕೆಯನ್ನ ಬಯಸಂಗಾಗ್ಯದ. ಹಸಿರ ಕಟ್ಟಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಬಾಗಿ ನಡೆಯಂಗಾಗ್ಯದ, ಬಾಲಾನ ಬಯಕೆಯನ್ನ ಬಯಸಂಗಾಗ್ಯದ. ಎಳ್ಳ ಹಚ್ಚಿದ ರೊಟ್ಟಿಯನ್ನಿ ಬದನಿಕಾಯಿ ಪಲ್ಲೆ, ಎಳ್ಳ ಹಚ್ಚಿದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಲೆ, ಮ್ಯಾಳಗಿ ಮ್ಯಾಲ ಕುಂತ ತಿನ್ನಂಗಾಗ್ಯದ. ಯಾಕೆ ತಳಸಿ ಅನ್ನಂಗಿಲ್ಲ ಅಂದ್ರೆ ಅದು ಮ್ಯಾಗಿ ಮ್ಯಾಗ ಕುಂತ ತಿನ್ನಲಿ. ಏನೇನು ಬರದಾನ ಇವ ಮುಂದೆ ಬಾಳ ಬರದಾನ. ಎಳಿಯ ಮಾವಿನಕಾಯಿ ತಿನ್ನಂಗಾಗ್ಯದ, ಎರಿಯ ಮಣ್ಣಿನ ಹೆಂಟಿ ನುಂಗಂಗಾಗ್ಯದ, ಹಾಳ ಮಣ್ಣಿನ ಗಾಡಿ ಹಾಳಿನ ಗಾಡಿನ ತಿಂದೆ, ಹೆಂಟಿ ತಿಂದೆ, ಬೂದಿಗೆ ಮಕ್ಕಳು ಶಾನೆ ಆಗ್ಬೇಕು. ಆದ್ರೆ ದೇವ ಮಲ್ಲಮ್ಮ ನಮಗಾಗಿ ಎಂತ ಮಗನಿಗೆ ಜನ್ಮವನ್ನು ಕೊಡುವುದಕ್ಕಾಗಿ ಎಂತ ತಪಸ್ಸನ್ನು ಮಾಡ್ತಾಳೆ ಗೊತ್ತೇನ್ರಿ? ಆ ಗರ್ಭದಲ್ಲಿರುವಾಗ 9 ತಿಂಗಳು ಗರ್ಭದಲ್ಲಿ ಸಿದ್ಧಾರೂಢಪ್ಪನ ಹೊತ್ತುಕೊಂಡು ನಮಗಾಗಿ, ಮತ್ತಾರಿಗೆಲ್ಲ ನಮಗಾಗಿ, ನಮ್ಮ ಜನ್ಮ ಕಲ್ಯಾಣಕ್ಕಾಗಿ, ನಮ್ಮ ಜನ್ಮ ಉದ್ಧಾರಕ್ಕಾಗಿ ಸಿದ್ಧಾರೂಢಪ್ಪನ ತನ್ನ ಗರ್ಭದಲ್ಲಿ 9 ತಿಂಗಳು. ನಿಮ್ಗೆ ಅದಕ್ಕೆ ಬಹಳ ದೊಡ್ಡ ಸ್ಥಾನ ಇವ. 9 ತಿಂಗಳು ಹೊತ್ಕೊಂಡು ಅಡ್ಡಾಡಿ ನಮ್ಮ ಹೊಟ್ಯಾಗ. ಇದು ಸಾಲದ ಅಯ್ಯೋ, ಇದು ಋಣ ನಿಮ್ಗೆ ತೀರ್ಸುದು ನಮಗೆ ಸಾಧ್ಯನೇ ಇಲ್ಲ. ಮೊನ್ನೆ ಹೇಳ್ಬೇಕು ಅಕ್ಕ ಹುಡುಗ ಕಟ್ತೀವಿ ಹೊಳ್ಳೆ, ನಿನ್ನ ನೋಡ 9 ತಿಂಗಳು ನಿನ್ನ ಹೊಟ್ಟೆಗೆ ಇಟ್ಕೊಂಡ್ ತಿರುಗಿಯನ್ನ ಅನ್ನಕಂತಕ್ಕಿ ನಿಮ್ ಮಗ ಏನ್ ಹೇಳ್ಬೇಕು?
9 ತಿಂಗಳು ನೀ ಎಲ್ಲ ನನ್ನ ಹೊಟ್ಟೆಗೆ ತುಂಬಿಕರಿ, ನೀ ತಿಂದದ್ದೆಲ್ಲ ತ್ರಾಸ ನಾಯಾಗ ಸಹಿಸ್ಕೊಂಡಿ ನನ್ನ ತಾವು ಒಳಗೆ ಕೊಟ್ಕೊಂಡು ಉಪ್ಪ ಹುಳಿ ಖಾರ ಹೋಗಿ ಕುಡಿದಾಗ ಅದ್ರ ತ್ರಾಸ ಅದಕ್ಕೆ ಖುಷಿಗೆ ಖುಷಿ ತ್ರಾಸ ಇದ್ದಿಗೆ ಅದ್ರ ತ್ರಾಸ ಅದಕ್ಕೆ ಆದ್ರೂ ನಿಮ್ಮದು ದೊಡ್ಡದು. ಯಾಕಂದ್ರೆ ದೇವ ಮಲ್ಲಮ್ಮ 9 ತಿಂಗಳು ತನ್ನ ಗರ್ಭದಲ್ಲಿ ಹೊತ್ತು ಹೆತ್ತು 9 ತಿಂಗಳ 9ನೇ ದಿವಸಕ್ಕೆ ನೋಡಿ, ತುಂಬಾ ಗರ್ಭಿಣಿಯಾದ ತಾಯಿ ದೇವ ಮಲ್ಲಮ್ಮ 9 ತಿಂಗಳ 9ನೇ ದಿವಸಕ್ಕೆ ಮಗುವಿಗೆ ಜನ್ಮವನ್ನು ಕೊಟ್ಟಳು. ಯಾವ ಮಗು, ಎಂತಹ ಮಗು? ಸಾಕ್ಷಾತ್ ಪರಶಿವನೇ, ಸಾಕ್ಷಾತ್ ಪರಶಿವನೇ ಭೂಮಿಗೆ ಅವತರಿಸಿ ಬರುವ ಸಮಯ ಅಂತ. ಆ ದಿನಮಾನಗಳಲ್ಲಿ ನಾವು ಇದ್ದೀವಿ ಇಲ್ಲೋ, ಯಾರಿದ್ರು ಯಾರಿಲ್ಲೋ. ಇವತ್ತು ಸಿದ್ಧಾರೂಢಪ್ಪನ ಕತಿ ಕೇಳಾಕತ್ತೇವಿ, ಸಿದ್ಧಾರೂಢಪ್ಪನ ಚರಿತ್ರೆ ಕೇಳಾಕತ್ತೇವೆ ಅಂದ್ರೆ ಸಿದ್ಧಾರೂಢಪ್ಪ ಜನ್ಮವೆತ್ತಿದ ಸಮಯದೊಳಗೆ ನಾವು ಈಗ ಕೂತಾವ್, ನನಗೆ ಮಟ್ಟಿಗೆ ಕೂತಾವ್ ಯಾರು ಇಲ್ಲ ನಾವು. ಇನ್ನಟ್ಟು ದಿವಸಕ್ಕೆವ ಈಗೇನು ಮೊನ್ನೆ ಸಿದ್ದೇಶ್ವರ ಮಹಾಸ್ವಾಮಿ, ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳು ದೇಹ ಬಿಟ್ಟರಲ್ಲ, ಪುಟ್ಟರಾಜ ಕವಿ ಗವಾಯಿಗಳವರು ದೇಹ ಬಿಟ್ಟರಲ್ಲ, ಇವರು ನೋಡಿದೇವೆ ನಾವು, ಹೌದಲ್ಲ? ಇವ್ರನ್ನು ನೋಡಿದೇವೆ. ಮುಂದಿನ ದಿನಮಾನಗಳಲ್ಲಿ ನಾವೀಗ ಸಿದ್ಧಾರೂಢಪ್ಪ ಹಿಂಗಿದ್ದ ಇವತ್ತು ನಾವು ಈಗೇನ್ ಬರಾಕತ್ತೇವೆ ನೋಡ್ಕೊಂತ ಕೇಳ್ಕೊಂತ, ಹಂಗ ಮುಂದಿನ ದಿನಮಾನಗಳಲ್ಲಿ ಅವರಂತ ಮುಂದಿನ ಪೀಳಿಗೆಗಳು ಇವರು ನೀವು ನೋಡಿರಿ ಅಂತ ಹೇಳಿ. ಈಗ ಸಿದ್ಧಾರೂಢಪ್ಪ ನೋಡಿದವರು ಯಾರೋ ಒಬ್ರು ಹಿರಿಯ ಮನುಷ್ಯ ಸಿಕ್ಕರಂದ್ರೆ ನಮ್ಗೆ ಎಷ್ಟು ಆನಂದ ಆಕತಿ. ಅಯ್ಯಜ್ಜ, ನೀ ಅಪ್ಪನ್ ನೋಡಿ, ನೀನು ಗುರುನಾಥ ನೋಡಿ, ನೀನು ನೋಡಿ ನೋಡೇ ಅಂದ್ರ ನಮಗ ಅವನ ಕಾಲಿಗೆ ನಮಸ್ಕಾರ ಮಾಡ್ಬೇಕಂತ ಆಸೆ ಆಕತಿ. ಸಿದ್ಧಾರೂಢಪ್ಪನ ಗುರುನಾಥರವರು ನೋಡಿದಪ್ಪ ನೀನು, ನಿನ್ನ ಕಣ್ಣು ಪಾವನಪ್ಪ ಯಪ್ಪ ಅಂತ ಹೇಳಿ ಅವ್ನು ನಮಸ್ಕಾರ ಮಾಡ್ಬೇಕನ್ನಿಸ್ತತಿ. ಹಂಗ ಮುಂದಿನ ದಿನಮಾನಗಳಲ್ಲಿ ನೋಡಿದವರಿಗೆ ಓ ಸಿದ್ದೇಶ್ವರ ನೋಡಿ ನೀವು, ಪುಟ್ಟರಾಜ ಗವಾಯಿಗಳು ನೋಡಿ ಅಂತ ಮುಂದಿನವರನ್ನಬೇಕು. ಅದು ಈ ಪುಣ್ಯದ ಪರ್ವಕಾಲ ಅಂತ ಮಹಾತ್ಮರ ದರ್ಶನ ನಮಗಾದದ್ದು. ಆವಾಗ ನಾವಿದ್ದಿರಲಿಲ್ಲ. ಸಿದ್ಧಾರೂಢಪ್ಪ ಜನ್ಮವೆತ್ತಿದಾಗ ಅವತರಿಸಿ ಬಂದ ಸಿದ್ಧಾರೂಢಪ್ಪ 9 ತಿಂಗಳ 9ನೇ ದಿವಸಕ್ಕೆ ದೇವಮಲ್ಲಮ್ಮನ ಗರ್ಭದಿಂದ ಭೂಮಿಗೆ ಅವತರಿಸಿ ಬರ್ತಾರೆ ಜಗದ್ಗುರು ಸಿದ್ಧಾರೂಢ. ಸಾಕ್ಷಾತ್ ಭರ್ಗೋ ನರಾಕೃತಿ, ಹರನೇ ನರನಾಗಿ ಗುರು ರೂಪದಿಂದ ಧರೆಗೆ ಅವತರಿಸಿ ಬಂದಿರುವ ದಿವಸ. ಸಿದ್ಧಾರೂಢಪ್ಪ ಭೂಮಿಗೆ ಅವತರಿಸಿ ಬಂದ. ಹೇಗೆ ಬಂದ ಅಂದ್ರೆ ಪುಣ್ಯದ ಪುತ್ತಳಿಯೇ ಅವತರಿಸಿ ಸುಕೃತವೇ ಒಟ್ಟುಗೂಡಿ ಅವತರಿಸಿ ಧರೆಗೆ ಇಳಿದು ಬಂದಿದ್ದು ಸಿದ್ಧಾರೂಢರ ನಾಮದಿಂದ. ರಾಮ ನಾಮ ನವಮಿಯ ದಿವಸ, ರಾಮನವಮಿಯ ಶುಭ ದಿನದಂದು ಗೋಧೂಳಿಯ ಹೊತ್ತು ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ. ಮೊದಲರು ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ನಮಃ, ಶಿವಾಯ ನಮಃ, ಶಿವಾಯ ನಮಃ. ಈ ಕಡೆ ಕೈ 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 ಮುಗಿಲಿ ಕಡೆ ಅಪ್ಪನ ಪೂಜೆ ಮಾಡೋದಿಲ್ಲ. ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ.